ಈಗಾಗಲೇ ಅರ್ಜಿದಾರರ ಮತ್ತು ಎಲ್ಲ ಎದುರುದಾರರ ವಾದವೂ ಕೂಡ ಸಂಪನ್ನಗೊಂಡಿದೆ. ಈಗ ಗೌರವಾನ್ವಿತ ಘನ ನ್ಯಾಯಾಲಯ ಈ ಒಂದು ಪ್ರಕರಣಕ್ಕೆ ಸಂಬಂಧಿಸಿ ತೀರ್ಪಿಗಾಗಿ ಕಾಯ್ದಿರಿಸಿದೆ.
ಯಾವಾಗ ಡೇಟು ಏನು ಅಂತ ಇಲ್ಲ.
ಡೇಟು ಕೊಟ್ಟಿಲ್ಲ, ಬರೀ only for reserve for judgment ಆರ್ಡರ್ಸ್ಗೆ ಅದು ರಿಸರ್ವ್ ಆಗಿದೆ.
ಯಾವ ಕೋರ್ಟ್ದಾಗಾದ್ರೂ ಬರ್ಬೋದು ಸರ್.
ಹೌದು, ಬರ್ಬೋದು ಬರ್ಬೋದು.
ಇಲ್ಲಿ ಯಾರು ಲಾಯರ್ ವಾದ ಮಾಡಿದ್ರಿ ಸರ್ ಇವ್ರ ಪರವಾಗಿ? ಕೃಷ್ಣ ಅವರು, ಸ್ನೇಹಮಯಿ ಕೃಷ್ಣ ಅವರು,
ಅಭಿಷೇಕ್ ಸ್ನೇಹ ಸೀನಿಯರ್ ಕೌನ್ಸಿಲ್ ಮಣೀಂದರ್ ಸಿಂಗ್ ಅವರು ವಾದ ಮಾಡಿದರು.
ಮಣೀಂದರ್ ಸಿಂಗ್ ಅವರ
ಸೀನಿಯರ್ ಕೌನ್ಸಿಲ್
ಸರ್, ಈ ಕಡೆ ನೋಡ್ರಿ, ನ್ಯಾಯ ಸಿಗೋ ಭರವಸೆ ಇದೆ ಸರ್.
ಅವ್ರ ಪರವಾಗಿ ಯಾರು ಇದ್ರಿ ಸರ್?
100% ಸರ್.
ಹಾ,
ನ್ಯಾಯಾಂಗದ ಮೇಲೆ ನಮಗೆ ಬಹಳ ವಿಶ್ವಾಸ ಇದೆ.
ಯಾವ ಬೇಸ್ ಮೇಲೆ ನಿಮಗೆ ನ್ಯಾಯ ಸಿಗ್ಬೋದು ಸರ್?
100% ನಮ್ಮ ಪರವಾಗಿಯೇ. ನೋಡಿ, ನ್ಯಾಯಾಲಯ ಅರ್ಜಿದಾರರ ಮತ್ತು ಎದುರುದಾರರ ಎಲ್ಲ ವಾದಗಳನ್ನು ಕೂಲಂಕುಷವಾಗಿ ಚರ್ಚೆ ಮಾಡಿದೆ ಮತ್ತು ಉಚ್ಚ ನ್ಯಾಯಾಲಯಗಳ ಮತ್ತು ಸರ್ವೋಚ್ಚ ನ್ಯಾಯಾಲಯಗಳ ಎಲ್ಲ ತೀರ್ಪುಗಳನ್ನು ಕೂಡ ಅತ್ಯಂತ ಕೂಲಂಕುಷವಾಗಿ ತಾಳ್ಮೆಯಿಂದ ಗೌರವಾನ್ವಿತ ಘನ ನ್ಯಾಯಾಲಯ ವಿವಾದವನ್ನು ಆಲಿಸಿದೆ. ನಮಗೆ ಸಂಪೂರ್ಣವಾದಂಥ ವಿಶ್ವಾಸ ಇದೆ, ನಮ್ಮ ಪರವಾಗಿಯೇ ತೀರ್ಪು ಬರುತ್ತೆ ಅಂತ.
ಇಲ್ಲ ಸರ್, ನಿಮ್ಮ ಪರವಾಗಿ ತೀರ್ಪು ಬರ್ತದೆ ಅನ್ನೋದಕ್ಕೆ ನಿಮ್ಮ ವಾದದೊಳಗೆ ಇರುವಂತಹ ಸ್ಟಫ್ ಏನಿತ್ತು ಅಂತ?
ನೋಡಿ, ಲೋಕಾಯುಕ್ತ ಅಂತಕ್ಕಂಥ ಒಂದು ಪ್ರಾಧಿಕಾರ ಏನಿದೆ ಅದು ರಾಜ್ಯ ಸರ್ಕಾರದ ಅಧೀನದಲ್ಲಿರ್ತಕ್ಕಂಥ ಒಂದು ಸಂಸ್ಥೆ ಮತ್ತು ಮುಖ್ಯಮಂತ್ರಿಗಳು ರಾಜೀನಾಮೆಯನ್ನು ಕೊಡದೆ ಮುಂದುವರೆದಿದ್ದರಿಂದ ಸಂಪೂರ್ಣವಾಗಿ ಆ ಸಂಸ್ಥೆಯ ಮೇಲೆ, ಆ ಪ್ರಾಧಿಕಾರದ ಮೇಲೆ ತಮ್ಮ ಪ್ರಭಾವವನ್ನು ಹೇರ್ತಕ್ಕಂಥ ಎಲ್ಲ ಸಂಭವನೀಯ ಕೂಡ ಇದೆ. ಈ ನಿಟ್ಟಿನಲ್ಲಿ ಈ ವಿಷಯವನ್ನು ಕೂಡ ನ್ಯಾಯಾಲಯ ಸಂಪೂರ್ಣವಾಗಿ ಆಲಿಸಿದೆ. ಈ ಎಲ್ಲ ಅಂಶಗಳ ಆಧಾರದ ಮೇಲಿಂದ ನಮಗೆ ವಿಶ್ವಾಸ ಇದೆ, ನ್ಯಾಯ ನಮ್ಮ ಪರವಾಗಿನೇ, ತೀರ್ಪು ನಮ್ಮ ಪರವಾಗಿನೇ ಬರ್ತಾ ಇದೆ ಅಂತ.
ಇವತ್ತು ವಾದ ವಿವಾದವನ್ನ ನೋಡಿದ್ರೆ ಕೇಸ್ CBI ಹೋಗುತ್ತೆ ಅನ್ಸುತ್ತೆ ಸರ್.
100% ಹೋಗುತ್ತೆ, ಯಾವುದೇ ಒಂದು ಸಾಸಿವೆ ಕಾಳಷ್ಟು ಕೂಡ ಸಂಶಯ ಇಲ್ಲ.
ಹಾ,
ನ್ಯಾಯದಾನದ ದೃಷ್ಟಿಯಿಂದ ಗೌರವಾನ್ವಿತ ಘನ ನ್ಯಾಯಾಲಯ ನನ್ನ ಅರ್ಜಿದಾರರ ವಾದವನ್ನು ಎತ್ತಿ ಹಿಡಿದು ಈ ಪ್ರಕರಣವ ಸಂಪೂರ್ಣವಾಗಿ CBI ತನಿಖೆಗೆ ಹೋಗುತ್ತೆ.
ಈಗ CBI ಕೂಡ ಒಂದು ಕೇಂದ್ರ ಸರ್ಕಾರದ ಅಧೀನದಲ್ಲಿರ್ತಕ್ಕಂಥ ಒಂದು ಸಂಸ್ಥೆ.
ಇದರಲ್ಲಿ ಯಾವ ಸಂಶಯವೂ ಕೂಡ ಇಲ್ಲ. ಹಾಂ,
ಕೆಲವರು ವಾದ ಏನಂದ್ರೆ ಲೋಕಾಯುಕ್ತನೇ ಇರಲಿ, CBIನು ಕೂಡ ಆ ಕೇಂದ್ರ ಸರ್ಕಾರ ಹೇಳ್ದಂಗೆ ಕೇಳುತ್ತೆ.
ಇಲ್ಲ, ಅದು ಭಾಳ ತಪ್ಪು ಕಲ್ಪನೆ. CBIನ ಒಂದು ಏನಿದೆ ಇನ್ಕ್ವೈರಿ ಇದೆಲ್ಲ, ವಿಚಾರಣೆ, ಅದು ಸಂಪೂರ್ಣವಾಗಿ ನ್ಯಾಯೋಚಿತವಾಗಿರುತ್ತದೆ. ಅದು ನ್ಯಾಯದ ಪರವಾಗಿಯೇ ತನ್ನ ತೀರ್ಪನ್ನು ಕೊಡುತ್ತದೆ. ಈಗಾಗಲೇ ಅರ್ಜಿದಾರರ ಮತ್ತು ಎಲ್ಲ ಎದುರುದಾರರ ವಾದವೂ ಕೂಡ ಸಂಪನ್ನಗೊಂಡಿದೆ. ಈಗ ಗೌರವಾನ್ವಿತ ಘನ ನ್ಯಾಯಾಲಯ ಈ ಒಂದು ಪ್ರಕರಣಕ್ಕೆ ಸಂಬಂಧಿಸಿ ತೀರ್ಪಿಗಾಗಿ ಕಾಯ್ದಿರಿಸಿದೆ.
ಯಾವಾಗ ಡೇಟು ಏನು ಅಂತ ಇಲ್ಲ.
ಡೇಟು ಕೊಟ್ಟಿಲ್ಲ, ಬರೀ only for reserve for judgment ಆರ್ಡರ್ಸ್ಗೆ ಅದು ರಿಸರ್ವ್ ಆಗಿದೆ.
ಯಾವ ಕೋರ್ಟ್ದಾಗಾದ್ರೂ ಬರ್ಬೋದು ಸರ್.
ಹೌದು, ಬರ್ಬೋದು ಬರ್ಬೋದು.
ಇಲ್ಲಿ ಯಾರು ಲಾಯರ್ ವಾದ ಮಾಡಿದ್ರಿ ಸರ್ ಇವ್ರ ಪರವಾಗಿ? ಕೃಷ್ಣ ಅವರು, ಸ್ನೇಹಮಯಿ ಕೃಷ್ಣ ಅವರು,
ಅಭಿಷೇಕ್ ಸ್ನೇಹ ಸೀನಿಯರ್ ಕೌನ್ಸಿಲ್ Maninder Singh ಅವರು ವಾದ ಮಾಡಿದರು, Senior counsel.
ಮಣೀಂದರ್ ಸಿಂಗ್ ಅವರ.
Sir, ಈ ಕಡೆ ನೋಡ್ರಿ, ನ್ಯಾಯ ಸಿಗೋ ಭರವಸೆ ಇದೆ ಸರ್?
ಅವ್ರ ಪರವಾಗಿ ಯಾರ್ಯಾರು ಇದ್ರಿ ಸರ್?
100% ಸರ್.
ಹಾ.
ನ್ಯಾಯಾಂಗದ ಮೇಲೆ ನಮಗೆ ಬಹಳ ವಿಶ್ವಾಸ ಇದೆ.
ಯಾವ ಬೇಸ್ ಮೇಲೆ ನಿಮಗೆ ನ್ಯಾಯ ಸಿಗ್ಬೋದು ಸರ್?
100% ನಮ್ಮ ಪರವಾಗಿಯೇ. ನೋಡಿ, ನ್ಯಾಯಾಲಯ ಅರ್ಜಿದಾರರ ಮತ್ತು ಎದುರುದಾರರ ಎಲ್ಲ ವಾದಗಳನ್ನು ಕೂಲಂಕುಷವಾಗಿ ಚರ್ಚೆ ಮಾಡಿದೆ ಮತ್ತು ಉಚ್ಚ ನ್ಯಾಯಾಲಯಗಳ ಮತ್ತು ಸರ್ವೋಚ್ಚ ನ್ಯಾಯಾಲಯಗಳ ಎಲ್ಲ ತೀರ್ಪುಗಳನ್ನು ಕೂಡ ಅತ್ಯಂತ ಕೂಲಂಕುಷವಾಗಿ ತಾಳ್ಮೆಯಿಂದ ಗೌರವಾನ್ವಿತ ಘನ ನ್ಯಾಯಾಲಯ ವಿವಾದವನ್ನು ಆಲಿಸಿದೆ. ನಮಗೆ ಸಂಪೂರ್ಣವಾದಂಥ ವಿಶ್ವಾಸ ಇದೆ, ನಮ್ಮ ಪರವಾಗಿಯೇ ತೀರ್ಪು ಬರುತ್ತೆ ಅಂತ.
ಇಲ್ಲ ಸರ್, ನಿಮ್ಮ ಪರವಾಗಿ ತೀರ್ಪು ಬರ್ತದೆ ಅನ್ನೋದಕ್ಕೆ ನಿಮ್ಮ ವಾದದೊಳಗೆ ಇರುವಂಥ ಸ್ಟಫ್ ಏನಿತ್ತು?
ನೋಡಿ, ಲೋಕಾಯುಕ್ತ ಅಂತಕ್ಕಂಥ ಒಂದು ಪ್ರಾಧಿಕಾರ ಏನಿದೆ ಅದು ರಾಜ್ಯ ಸರ್ಕಾರದ ಅಧೀನದಲ್ಲಿರ್ತಕ್ಕಂಥ ಒಂದು ಸಂಸ್ಥೆ ಮತ್ತು ಮುಖ್ಯಮಂತ್ರಿಗಳು ರಾಜೀನಾಮೆಯನ್ನು ಕೊಡದೆ ಮುಂದುವರೆದಿದ್ದರಿಂದ ಸಂಪೂರ್ಣವಾಗಿ ಆ ಸಂಸ್ಥೆಯ ಮೇಲೆ, ಆ ಪ್ರಾಧಿಕಾರದ ಮೇಲೆ ತಮ್ಮ ಪ್ರಭಾವವನ್ನು ಹೇರ್ತಕ್ಕಂಥ ಎಲ್ಲ ಸಂಭವನೀಯ ಕೂಡ ಇದೆ. ಈ ನಿಟ್ಟಿನಲ್ಲಿ ಈ ವಿಷಯವನ್ನು ಕೂಡ ನ್ಯಾಯಾಲಯ ಸಂಪೂರ್ಣವಾಗಿ ಆಲಿಸಿದೆ. ಈ ಎಲ್ಲ ಅಂಶಗಳ ಆಧಾರದ ಮೇಲಿಂದ ನಮಗೆ ವಿಶ್ವಾಸ ಇದೆ, ನ್ಯಾಯ ನಮ್ಮ ಪರವಾಗಿನೇ, ತೀರ್ಪು ನಮ್ಮ ಪರವಾಗಿನೇ ಬರ್ತಾ ಇದೆ ಅಂತ.
ಇವತ್ತು ವಾದ ವಿವಾದವನ್ನ ನೋಡಿದ್ರೆ ಕೇಸ್ CBI ಹೋಗುತ್ತೆ ಅನ್ಸುತ್ತೆ ಸರ್?
100% ಹೋಗುತ್ತೆ, ಯಾವುದೇ ಒಂದು ಸಾಸಿವೆ ಕಾಳಷ್ಟು ಕೂಡ ಸಂಶಯ ಇಲ್ಲ.
ಹಾ.
ನ್ಯಾಯದಾನದ ದೃಷ್ಟಿಯಿಂದ ಗೌರವಾನ್ವಿತ ಘನ ನ್ಯಾಯಾಲಯ ನನ್ನ ಅರ್ಜಿದಾರರ ವಾದವನ್ನು ಎತ್ತಿ ಹಿಡಿದು ಈ ಪ್ರಕರಣವ ಸಂಪೂರ್ಣವಾಗಿ CBI ತನಿಖೆಗೆ ಹೋಗುತ್ತೆ.
ಈಗ CBI ಕೂಡ ಒಂದು ಕೇಂದ್ರ ಸರ್ಕಾರದ ಅಧೀನದಲ್ಲಿರ್ತಕ್ಕಂಥ ಒಂದು ಸಂಸ್ಥೆ.
ಇದರಲ್ಲಿ ಯಾವ ಸಂಶಯವೂ ಕೂಡ ಇಲ್ಲ. ಹಾಂ,
ಕೆಲವರು ವಾದ ಏನಂದ್ರೆ ಲೋಕಾಯುಕ್ತನೇ ಇರಲಿ, CBIನು ಕೂಡ ಆ ಕೇಂದ್ರ ಸರ್ಕಾರ ಹೇಳ್ದಂಗೆ ಕೇಳುತ್ತೆ.
ಇಲ್ಲ, ಅದು ಭಾಳ ತಪ್ಪು ಕಲ್ಪನೆ. CBIನ ಒಂದು ಏನಿದೆ ಇನ್ಕ್ವೈರಿ ಇದೆಲ್ಲ, ವಿಚಾರಣೆ, ಅದು ಸಂಪೂರ್ಣವಾಗಿ ನ್ಯಾಯೋಚಿತವಾಗಿರುತ್ತದೆ. ಅದು ನ್ಯಾಯದ ಪರವಾಗಿಯೇ ತನ್ನ ತೀರ್ಪನ್ನು ಕೊಡುತ್ತದೆ. ಈಗಾಗಲೇ ಅರ್ಜಿದಾರರ ಮತ್ತು ಎಲ್ಲ ಎದುರುದಾರರ ವಾದವೂ ಕೂಡ ಸಂಪನ್ನಗೊಂಡಿದೆ. ಈಗ ಗೌರವಾನ್ವಿತ ಘನ ನ್ಯಾಯಾಲಯ ಈ ಒಂದು ಪ್ರಕರಣಕ್ಕೆ ಸಂಬಂಧಿಸಿ ತೀರ್ಪಿಗಾಗಿ ಕಾಯ್ದಿರಿಸಿದೆ.
ಯಾವಾಗ ಡೇಟು ಏನು ಅಂತ ಇಲ್ಲ.
ಡೇಟು ಕೊಟ್ಟಿಲ್ಲ, ಬರೀ only for reserve for judgement, ಆರ್ಡರ್ಸ್ಗೆ ಅದು ರಿಸರ್ವ್ ಆಗಿದೆ.
ಯಾವ ಕೋರ್ಟ್ದಾಗಾದ್ರೂ ಬರ್ಬೋದು ಸರ್.
ಹೌದು, ಬರ್ಬೋದು ಬರ್ಬೋದು.
ನಿಮ್ಗೆ ಯಾರು ಲಾಯರ್ ವಾದ ಮಾಡಿದ್ರಿ ಸರ್ ಇವ್ರ ಪರವಾಗಿ? ಕೃಷ್ಣ ಅವರು, ಸ್ನೇಹಮಯಿ ಕೃಷ್ಣ ಅವರು,
ಅಭಿಷೇಕ್ ಸ್ನೇಹ ಸೀನಿಯರ್ ಕೌನ್ಸಿಲ್ ಮಣೀಂದರ್ ಸಿಂಗ್ ಅವರು ವಾದ ಮಾಡಿದರು,
ಮಣೀಂದ್ರ ಸಿಂಗ್.
ಮಣೀಂದರ್ ಸಿಂಗ್ ಅವರ.
ಸೀನಿಯರ್ ಕೌನ್ಸಿಲ್.
ಸರ್, ಈ ಕಡೆ ನೋಡ್ರಿ, ನ್ಯಾಯ ಸಿಗೋ ಭರವಸೆ ಇದೆ ಸರ್?
ಅವ್ರ ಪರವಾಗಿ ಯಾರ್ಯಾರು ಇದ್ರಿ ಸರ್?
100% ಸರ್.
ಹಾ.
ನ್ಯಾಯಾಂಗದ ಮೇಲೆ ನಮಗೆ ಬಹಳ ವಿಶ್ವಾಸ ಇದೆ.
ಯಾವ ಬೇಸ್ ಮೇಲೆ ನಿಮಗೆ ನ್ಯಾಯ ಸಿಗ್ಬೋದು ಸರ್?
100% ನಮ್ಮ ಪರವಾಗಿಯೇ. ನೋಡಿ, ನ್ಯಾಯಾಲಯ ಅರ್ಜಿದಾರರ ಮತ್ತು ಎದುರುದಾರರ ಎಲ್ಲ ವಾದಗಳನ್ನು ಕೂಲಂಕುಷವಾಗಿ ಚರ್ಚೆ ಮಾಡಿದೆ ಮತ್ತು ಉಚ್ಚ ನ್ಯಾಯಾಲಯಗಳ ಮತ್ತು ಸರ್ವೋಚ್ಚ ನ್ಯಾಯಾಲಯಗಳ ಎಲ್ಲ ತೀರ್ಪುಗಳನ್ನು ಕೂಡ ಅತ್ಯಂತ ಕೂಲಂಕುಷವಾಗಿ ತಾಳ್ಮೆಯಿಂದ ಗೌರವಾನ್ವಿತ ಘನ ನ್ಯಾಯಾಲಯ ವಿವಾದವನ್ನು ಆಲಿಸಿದೆ. ನಮಗೆ ಸಂಪೂರ್ಣವಾದಂಥ ವಿಶ್ವಾಸ ಇದೆ, ನಮ್ಮ ಪರವಾಗಿಯೇ ತೀರ್ಪು ಬರುತ್ತೆ ಅಂತ.
ಇಲ್ಲ ಸರ್, ನಿಮ್ಮ ಪರವಾಗಿ ತೀರ್ಪು ಬರ್ತದೆ ಅನ್ನೋದಕ್ಕೆ ನಿಮ್ಮ ವಾದದೊಳಗೆ ಇರುವಂತ ಸ್ಟಫ್ ಏನಿತ್ತು?
ನೋಡಿ, ಲೋಕಾಯುಕ್ತ ಅಂತಕ್ಕಂಥ ಒಂದು ಪ್ರಾಧಿಕಾರ ಏನಿದೆ ಅದು ರಾಜ್ಯ ಸರ್ಕಾರದ ಅಧೀನದಲ್ಲಿರ್ತಕ್ಕಂಥ ಒಂದು ಸಂಸ್ಥೆ ಮತ್ತು ಮುಖ್ಯಮಂತ್ರಿಗಳು ರಾಜೀನಾಮೆಯನ್ನು ಕೊಡದೆ ಮುಂದುವರೆದಿದ್ದರಿಂದ ಸಂಪೂರ್ಣವಾಗಿ ಆ ಸಂಸ್ಥೆಯ ಮೇಲೆ, ಆ ಪ್ರಾಧಿಕಾರದ ಮೇಲೆ ತಮ್ಮ ಪ್ರಭಾವವನ್ನು ಹೇರ್ತಕ್ಕಂಥ ಎಲ್ಲ ಸಂಭವನೀಯ ಕೂಡ ಇದೆ. ಈ ನಿಟ್ಟಿನಲ್ಲಿ ಈ ವಿಷಯವನ್ನು ಕೂಡ ನ್ಯಾಯಾಲಯ ಸಂಪೂರ್ಣವಾಗಿ ಆಲಿಸಿದೆ. ಈ ಎಲ್ಲ ಅಂಶಗಳ ಆಧಾರದ ಮೇಲಿಂದ ನಮಗೆ ವಿಶ್ವಾಸ ಇದೆ, ನ್ಯಾಯ ನಮ್ಮ ಪರವಾಗಿನೇ, ತೀರ್ಪು ನಮ್ಮ ಪರವಾಗಿನೇ ಬರ್ತಾ ಇದೆ ಅಂತ.
ಇವತ್ತು ವಾದ ವಿವಾದವನ್ನ ನೋಡಿದ್ರೆ ಕೇಸ್ CBI ಹೋಗುತ್ತೆ ಅನ್ಸುತ್ತೆ ಸರ್?
100% ಹೋಗುತ್ತೆ, ಯಾವುದೇ ಒಂದು ಸಾಸಿವೆ ಕಾಳಷ್ಟು ಕೂಡ ಸಂಶಯ ಇಲ್ಲ. ನ್ಯಾಯದಾನದ ದೃಷ್ಟಿಯಿಂದ ಗೌರವಾನ್ವಿತ ಘನ ನ್ಯಾಯಾಲಯ ನನ್ನ ಅರ್ಜಿದಾರರ ವಾದವನ್ನು ಎತ್ತಿ ಹಿಡಿದು ಈ ಪ್ರಕರಣವ ಸಂಪೂರ್ಣವಾಗಿ CBI ತನಿಖೆಗೆ ಹೋಗುತ್ತೆ.
ಈಗ CBI ಕೂಡ ಒಂದು ಕೇಂದ್ರ ಸರ್ಕಾರದ ಅಧೀನದಲ್ಲಿರ್ತಕ್ಕಂಥ ಒಂದು ಸಂಸ್ಥೆ.
ಇದರಲ್ಲಿ ಯಾವ ಸಂಶಯವೂ ಕೂಡ ಇಲ್ಲ. ಹಾಂ,
ಕೆಲವರು ವಾದ ಏನಂದ್ರೆ ಲೋಕಾಯುಕ್ತನೇ ಇರಲಿ, CBIನು ಕೂಡ ಆ ಕೇಂದ್ರ ಸರ್ಕಾರ ಹೇಳ್ದಂಗೆ ಕೇಳುತ್ತೆ.
ಇಲ್ಲ, ಅದು ಭಾಳ ತಪ್ಪು ಕಲ್ಪನೆ. CBIನ ಒಂದು ಏನಿದೆ ಇನ್ಕ್ವೈರಿ ಇದೆಲ್ಲ, ವಿಚಾರಣೆ, ಅದು ಸಂಪೂರ್ಣವಾಗಿ ನ್ಯಾಯೋಚಿತವಾಗಿರುತ್ತದೆ. ಅದು ನ್ಯಾಯದ ಪರವಾಗಿಯೇ ತನ್ನ ತೀರ್ಪನ್ನು ಕೊಡುತ್ತದೆ. ಈಗಾಗಲೇ ಅರ್ಜಿದಾರರ ಮತ್ತು ಎಲ್ಲ ಎದುರುದಾರರ ವಾದವೂ ಕೂಡ ಸಂಪನ್ನಗೊಂಡಿದೆ. ಈಗ ಗೌರವಾನ್ವಿತ ಘನ ನ್ಯಾಯಾಲಯ ಈ ಒಂದು ಪ್ರಕರಣಕ್ಕೆ ಸಂಬಂಧಿಸಿ ತೀರ್ಪಿಗಾಗಿ ಕಾಯ್ದಿರಿಸಿದೆ.
ಯಾವಾಗ ಡೇಟು ಏನು ಅಂತ ಇಲ್ಲ.
ಡೇಟು ಕೊಟ್ಟಿಲ್ಲ, ಬರೀ only for reserve for judgment ಆರ್ಡರ್ಸ್ಗೆ ಅದು ರಿಸರ್ವ್ ಆಗಿದೆ.
ಯಾವ ಕೋರ್ಟ್ದಾಗಾದ್ರೂ ಬರ್ಬೋದು ಸರ್.
ಹೌದು, ಬರ್ಬೋದು.
ಇಲ್ಲಿ ಯಾರು ಲಾಯರ್ ವಾದ ಮಾಡಿದ್ರಿ ಸರ್ ಇವ್ರ ಪರವಾಗಿ? ಕೃಷ್ಣ ಅವರು, ಸ್ನೇಹಮಯಿ ಕೃಷ್ಣ ಅವರು,
ಅಭಿಷೇಕ್ ಸ್ನೇಹ ಸೀನಿಯರ್ ಕೌನ್ಸಿಲ್ ಮಣೀಂದರ್ ಸಿಂಗ್ ಅವರು ವಾದ ಮಾಡಿದರು.
ಮಣೀಂದ್ರ ಸಿಂಗ್.
ಮಣೀಂದ್ರ ಸಿಂಗ್ ಅವರ.
ಸೀನಿಯರ್ ಕೌನ್ಸಿಲ್
ಸರ್, ಈ ಕಡೆ ನೋಡ್ರಿ, ನ್ಯಾಯ ಸಿಗೋ ಭರವಸೆ ಇದೆ ಸರ್?
ಅವ್ರ ಪರವಾಗಿ ಯಾರ್ಯಾರು ಇದ್ರಿ ಸರ್?
100% ಸರ್. ನ್ಯಾಯಾಂಗದ ಮೇಲೆ ನಮಗೆ ಬಹಳ ವಿಶ್ವಾಸ ಇದೆ.
ಯಾವ ಬೇಸ್ ಮೇಲೆ ನಿಮಗೆ ನ್ಯಾಯ ಸಿಗ್ಬೋದು ಸರ್?
100% ನಮ್ಮ ಪರವಾಗಿಯೇ. ನೋಡಿ, ನ್ಯಾಯಾಲಯ ಅರ್ಜಿದಾರರ ಮತ್ತು ಎದುರುದಾರರ ಎಲ್ಲ ವಾದಗಳನ್ನು ಕೂಲಂಕುಷವಾಗಿ ಚರ್ಚೆ ಮಾಡಿದೆ ಮತ್ತು ಉಚ್ಚ ನ್ಯಾಯಾಲಯಗಳ ಮತ್ತು ಸರ್ವೋಚ್ಚ ನ್ಯಾಯಾಲಯಗಳ ಎಲ್ಲ ತೀರ್ಪುಗಳನ್ನು ಕೂಡ ಅತ್ಯಂತ ಕೂಲಂಕುಷವಾಗಿ ತಾಳ್ಮೆಯಿಂದ ಗೌರವಾನ್ವಿತ ಘನ ನ್ಯಾಯಾಲಯ ವಿವಾದವನ್ನು ಆಲಿಸಿದೆ. ನಮಗೆ ಸಂಪೂರ್ಣವಾದಂಥ ವಿಶ್ವಾಸ ಇದೆ, ನಮ್ಮ ಪರವಾಗಿಯೇ ತೀರ್ಪು ಬರುತ್ತೆ ಅಂತ.
ಇಲ್ಲ ಸರ್, ನಿಮ್ಮ ಪರವಾಗಿ ತೀರ್ಪು ಬರ್ತದೆ ಅನ್ನೋದಕ್ಕೆ ನಿಮ್ಮ ವಾದದೊಳಗೆ ಇರುವಂತ ಸ್ಟಫ್ ಏನಿತ್ತು?
ನೋಡಿ, ಲೋಕಾಯುಕ್ತ ಅಂತಕ್ಕಂಥ ಒಂದು ಪ್ರಾಧಿಕಾರ ಏನಿದೆ ಅದು ರಾಜ್ಯ ಸರ್ಕಾರದ ಅಧೀನದಲ್ಲಿರ್ತಕ್ಕಂಥ ಒಂದು ಸಂಸ್ಥೆ ಮತ್ತು ಮುಖ್ಯಮಂತ್ರಿಗಳು ರಾಜೀನಾಮೆಯನ್ನು ಕೊಡದೆ ಮುಂದುವರೆದಿದ್ದರಿಂದ ಸಂಪೂರ್ಣವಾಗಿ ಆ ಸಂಸ್ಥೆಯ ಮೇಲೆ, ಆ ಪ್ರಾಧಿಕಾರದ ಮೇಲೆ ತಮ್ಮ ಪ್ರಭಾವವನ್ನು ಹೇರ್ತಕ್ಕಂಥ ಎಲ್ಲ ಸಂಭವನೀಯ ಕೂಡ ಇದೆ. ಈ ನಿಟ್ಟಿನಲ್ಲಿ ಈ ವಿಷಯವನ್ನು ಕೂಡ ನ್ಯಾಯಾಲಯ ಸಂಪೂರ್ಣವಾಗಿ ಆಲಿಸಿದೆ. ಈ ಎಲ್ಲ ಅಂಶಗಳ ಆಧಾರದ ಮೇಲಿಂದ ನಮಗೆ ವಿಶ್ವಾಸ ಇದೆ, ನ್ಯಾಯ ನಮ್ಮ ಪರವಾಗಿನೇ, ತೀರ್ಪು ನಮ್ಮ ಪರವಾಗಿನೇ ಬರ್ತಾ ಇದೆ ಅಂತ.
ಇವತ್ತು ವಾದ ವಿವಾದವನ್ನ ನೋಡಿದ್ರೆ ಕೇಸ್ CBI ಹೋಗುತ್ತೆ ಅನ್ಸುತ್ತೆ ಸರ್?
100% ಹೋಗುತ್ತೆ. ಯಾವುದೇ ಒಂದು ಸಾಸಿವೆ ಕಾಳಷ್ಟು ಕೂಡ ಸಂಶಯ ಇಲ್ಲ. ನ್ಯಾಯದಾನದ ದೃಷ್ಟಿಯಿಂದ ಗೌರವಾನ್ವಿತ ಘನ ನ್ಯಾಯಾಲಯ ನನ್ನ ಅರ್ಜಿದಾರರ ವಾದವನ್ನು ಎತ್ತಿ ಹಿಡಿದು ಈ ಪ್ರಕರಣವ ಸಂಪೂರ್ಣವಾಗಿ CBI ತನಿಖೆಗೆ ಹೋಗುತ್ತೆ.
ಈಗ CBI ಕೂಡ ಒಂದು ಕೇಂದ್ರ ಸರ್ಕಾರದ ಅಧೀನದಲ್ಲಿರ್ತಕ್ಕಂಥ ಒಂದು ಸಂಸ್ಥೆ.
ಇದರಲ್ಲಿ ಯಾವ ಸಂಶಯವೂ ಕೂಡ ಇಲ್ಲ. ಹಾಂ,
ಕೆಲವರು ವಾದ ಏನಂದ್ರೆ ಲೋಕಾಯುಕ್ತನೇ ಇರಲಿ, CBIನು ಕೂಡ ಆ ಕೇಂದ್ರ ಸರ್ಕಾರ ಹೇಳ್ದಂಗೆ ಕೇಳುತ್ತೆ.
ಇಲ್ಲ, ಅದು ಭಾಳ ತಪ್ಪು ಕಲ್ಪನೆ. CBIನ ಒಂದು ಏನಿದೆ ಇನ್ಕ್ವೈರಿ ಇದೆಲ್ಲ, ವಿಚಾರಣೆ, ಅದು ಸಂಪೂರ್ಣವಾಗಿ ನ್ಯಾಯೋಚಿತವಾಗಿರುತ್ತದೆ. ಅದು ನ್ಯಾಯದ ಪರವಾಗಿಯೇ ತನ್ನ ತೀರ್ಪನ್ನು ಕೊಡುತ್ತದೆ.